ನಂಗಡ ಉಡುಪು ನಂಗಡ
ಕಾವೇರಿ ಕಾಲೇಜ್
ಕೊಡವಾಮೆ ಜೈ ಕೊಡವಾಮೆ
ಜೈ ಕೊಡವಾಮೆ
ಜೈ ಕೊಡವಾಮೆ ಕಾವೇರಿ ಕಾಲೇಜ್ ವಿರಾಜಪೇಟ್.
ವಿರಾಜ್ಪೇಟ್.
ನಂಗಡ ಉಡುಪು.
4ನೇ ದಿನದ ಕೊಡವಾಮೆ ಬಾಳೋ ಪಾದಯಾತ್ರೆಗೆ ಭಾರಿ ಜನಬೆಂಬಲ. ಬಿಟ್ಟಂಗಾಲದಿಂದ ಮುಂದುವರೆದ ಪಾದಯಾತ್ರೆಯಲ್ಲಿ ಸಹಸ್ರಾರು ಮಂದಿ ಭಾಗಿ. ಕುಟ್ಟದಿಂದ ಮಡಿಕೇರಿಯವರೆಗೆ ನಡೆಯುವ ಕೊಡವಾಮೆ ಬಾಳೋ ಪಾದಯಾತ್ರೆ. ಅಖಿಲ ಕೊಡವ ಸಮಾಜ ಮುಂದಾಳತ್ವದಲ್ಲಿ ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರ ಪಾಲ್ಗೊಳ್ಳುವಿಕೆ. ಸ್ವಯಂ ಪ್ರೇರಿತರಾಗಿ ಸರ್ಕಾರದ ಗಮನ ಸೆಳೆಯಲು ನಡೆಯುತ್ತಿರುವ ಯಶಸ್ವಿ ಪಾದಯಾತ್ರೆ. ಬಿಟ್ಟಂಗಾಲ ಹೆಗ್ಗಡೆ ಸಮಾಜದಿಂದ ಪುನರ್ ಆರಂಭವಾದ ಪಾದಯಾತ್ರೆಗೆ ಅಭೂತಪೂರ್ವ ಬೆಂಬಲ. ವಿರಾಜಪೇಟೆ ಕ್ಲಾಕ್ ಟವರ್, ಕಾಕೋಟು ಪರಂಬು ಮೂಲಕ ಬೇತ್ರಿಯಲ್ಲಿ ತಂಗಲಿರುವ ಪಾದಯಾತ್ರೆ. ಗಡಿಭಾಗ ಕುಟ್ಟದಿಂದ ಮಡಿಕೇರಿಯವರೆಗೆ ಎಂಬತ್ತೆರಡು ಕಿಲೋಮೀಟರ್ ನಡೆಯಲಿರುವ ಪಾದಯಾತ್ರೆ. ಈಗಾಗಲೇ ಸುಮಾರು ನಲವತ್ತೆಂಟು ಕಿಲೋಮೀಟರ್ ಕ್ರಮಿಸಿರುವ ಪಾದಯಾತ್ರೆ. ಸಾಂಪ್ರದಾಯಿಕ ಉಡುಪಿನಲ್ಲಿ ಪಾಲ್ಗೊಂಡಿರುವ ಸಹಸ್ರಾರು ಕೊಡವರು ಹಾಗೂ ಕೊಡವ ಭಾಷಿಕರು. ರಸ್ತೆಯ ಉದ್ದಗಲಕ್ಕೂ ಜನರಿಂದ ವ್ಯಕ್ತವಾಗುತ್ತಿರುವ ಭಾರೀ ಬೆಂಬಲ.
ನಮಸ್ಕಾರಗಳು. ನಾನು ನಾಳೆಮಂಡ ಉಮೇಶ್ ಕೇಚಮಯ್ಯ ಅಂತೇಳಿ ಅಮ್ಮಕೊಡವ ಸಮಾಜದ ಪ್ರತಿನಿಧಿ ಹಾಗೂ ಅಖಿಲ ಅಮ್ಮಕೊಡವ ವಿದ್ಯಾಭ್ಯಾಸ ಸಂಘದ ಅಧ್ಯಕ್ಷ. ಇವತ್ತು ಏನು ಈ ಎರಡನೇ ತಾರೀಕಿನಿಂದ ಈ ಕೊಡವಾಮೆ ಬಾಳು ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮ ಕೊಡವ ಭಾಷಿಕ ಸಮುದಾಯದವರು ಒಂದೇ ಒಂದು ನೆಲೆಗಟ್ಟಿನ ಅಡಿಯಲ್ಲಿ ಒಗ್ಗಟ್ಟಾಗಿ ಸೇರಿ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾಥಕ್ಕೆ ನಾವು ಅಮ್ಮ ಕೊಡವ ಸಮಾಜದಿಂದ ಸಂಪೂರ್ಣವಾದ ಸಹಕಾರವನ್ನು ಎರಡನೇ ತಾರೀಕಿನಿಂದ ಇಂದಿನವರೆಗೂ ಹಾಗೂ ನಾಡಿದ್ದು ಏಳನೇ ತಾರೀಕಿನವರೆಗೂ ಸಂಪೂರ್ಣ ಸಹಕಾರವನ್ನು ಕೊಡುವುದರೊಂದಿಗೆ ಇನ್ನು ಮುಂದಕ್ಕೂ ಕೂಡ ಈ ಭಾಷಿಕ ಸಮುದಾಯದೊಂದಿಗೆ ಅಮ್ಮ ಕೊಡವ ಜನಾಂಗ ಒಂದಾಗಿ ಹೋಗುವಂಥ ಒಂದು ಒಮ್ಮತದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೀವಿ. ಹೀಗಾಗಿ ಏನು ಈ ಜಾಥ ಹೊರಟಿದೆ, ಈ ಜಾಥದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಯಾಗಿ ಎಲ್ಲ ಸಮುದಾಯಗಳು ಒಂದೇ ಒಂದು ನೆಲೆಗಟ್ಟಿನ ಅಡಿಯಲ್ಲಿ ಹೋಗತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಇಂಥ ಒಂದು ವ್ಯವಸ್ಥೆ ನಿಜಕ್ಕೂ ಒಂದು ಸ್ಮರಣೀಯ. ಈ ಈಶ್ವರ ಇಗ್ಗುತಪ್ಪ ಕಾವೇರಿ ಮಾತೆಯ ಒಂದು ಅನುಗ್ರಹದಿಂದ ಈ ಜಾಥವಲ್ಲದೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಾಂಪ್ರದಾಯಿಕ ಉಡುಗೆ ತೊಡುಗೆ ಏನಿದೆ, ಈ ಸಾಂಪ್ರದಾಯಿಕ ಉಡುಗೆ ತೊಡುಗೆಯನ್ನು ತೊಡತಕ್ಕಂಥ ಎಲ್ಲ ಸರ್ವಜನರು ಒಂದೇ ನೆಲೆಗಟ್ಟಿನಲ್ಲಿ ಹೋಗಿ ಅದಕ್ಕೆ ಸಂಪೂರ್ಣವಾದ ಒಂದು ಬೆಲೆ ಹಾಗೂ ಒಂದು ನೆಲೆಗಟ್ಟಿನ ವ್ಯವಸ್ಥೆಯನ್ನು ಕಂಡುಕೊಳ್ಳುವಂಥ ಸಂದರ್ಭವನ್ನು ಒದಗಿಸಲಿಕ್ಕೆ ನಾವೆಲ್ಲ ಸದಾ ಸಿದ್ಧರಿದ್ದೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ಅಮ್ಮ ಕೊಡುವ ಸಮಾಜದ ಪರವಾಗಿ ನಾನು ಅರಿವಿಕೆ ಕೊಡ್ತಾ ಇದ್ದೇನೆ. ಧನ್ಯವಾದ.
ನಂಗೆಲ್ಲ ಇಲ್ಲಿ ನಿಂದಿತ್ತು ಜಾತ್ರೆ ಬಂದ ಉಂಡು. ಸೊ ಹಂಗೆ ಫುಲ್ ಸಪೋರ್ಟ್ ನಂಗಡ ಉಂಡು. ನಂಗೆ ನಾಯಿಗೆ ತಕ್ಕೊಂಡು ಆರ್ಕೆ ಬಾಪ್ಜಿ ಇದು ಬಿಟ್ಟಂಗೆಲ್ಲ ಬಾಳ್ಕೊಟ್ಟು ಇದು. ಸೊ ನಂಗೆ ಹಂಗೆ ಇನ್ನೇ ಒಂದು ಕುಡಿಪು ತಿಪ್ಪು ಕೊಟ್ಟಿತ್ತು ಹಂಗೆಲ್ಲ ತನ್ನ ತಡಿಕೂರು ಶಾಂತಿ ತೆಕ್ಕಡೆ ಗೆನವಂಡಿ ನಿಂದಿತ್ತು ನಂಗೆ. ಆ ಹಂಗೆ ಆ ಮಾಡಿದ ಕೆಲಸ ಬಲ್ಲೆ ಸಕ್ಸಸ್ ಆಡ ನಿಂಡು ನಂಗೆ ಯೂತ ಕಾವೇರಮ್ಮನು ಎಲ್ಲರೂ ಗುರುಕರನ್ನು ಬೋಡಿಯವ.
ಪಾದಯಾತ್ರೆಯಲ್ಲಿ ಕೂಡಿಯಾಡು ಬಯ್ಯಕ್ಕೆ ಬಂತು ಕೂಡಿಯಾಡಿ ನಿಂಗೆ ಕೂಡಿಯಾಡಿನೋಡ ನಿಂಗಕ್ಕೆ ನಲ್ಲಾಮೆ.
ಇಕ್ಕ ಕಾಲ ಶುರುವಾನ ಕೊಡವಾಮೆ ಬಾಳೋ ಕಾರ್ನಡಪು ಇಂದಿಕ್ಕ ಬಿಟ್ಟಂಗಾಲತ್ನಿ ಪೊರಟಿದ್ದು. ಹಂಗ ನಂಗಡ ಸಮಸ್ತ ಅಂಬಟಿ ಮುಸ್ಲಿಂ ಗ್ರಾಮಸ್ಥರ ಇದಂಗೋರು ನಲ್ಲಮ್ಮ ಬಾಂಧವ ಅನನೆ ಇವರು ಯಾತ್ರೆ ಚಾಯ್ತ ತಿಂತು ಸಕ್ಸಸ್ಫುಲ್ ಆಡುಂದು ದೇವಡ ಕೂಡ ನಂಗೆಲ್ಲ ಬಾಂಧವ. Thank you.
ನಂಗ ಇಂದು ಕೊಡವಾಮೆ ಬಾಳೋ ತರ ಪೆದತ್ತಲು ಮಾಡಿರುವಂಥ ಜಾತ್ ಕಾಲ್ನಡಿಗೆ ಜಾತಾ ಇಂದು ವಿರಾಜಪೇಟೆಗೆ ಬಂದನುಂಡು. ನಂಗೆಲ್ಲ ಅಧಿಕ ಸಂಖ್ಯೆಯಲ್ಲಿ ಆ ಜಾತತನ ಬರ ಮಾಡೋಕೆ ನಂಗೆ ಇಲ್ಲೆಲ್ಲ ಬಂದು ಕೂಡಿತ್ತು. ಈ ಜಾತಾ ಇಲ್ಲಿಂದ ಹೊರಟಿತ್ತು ಮಡಿಕೇರಿಗೆ ಏಳನೇ ತಾರೀಕಿಗೆ ನಂಗೆಲ್ಲ ಪೋಯ್ತು ಅಲ್ಲಿ ಕೂಡುವ. ಈ ಜಾತ್ರೆ ಮೂಲ ಉದ್ದೇಶ ನಂಗಡ ಸಂಸ್ಕೃತಿನ ಉಳ್ಕೊ ಉಳ್ತಿ ಉಳ್ತಿಕೊಂಡು ಈ ಕೊಡಗು ಕೊಡಗಾಯ್ತೆ ಇರುಂಡು, ಕೊಡಗು ಕೊಡೋಡಾಯ್ತೆ ಇರುಂಡು, ಕೊಡಗು ಎಲ್ಲ ಭಾಷಿಕಂಗು ನಂಗೆಲ್ಲ ಕೂಡಿತು ಮಾಡುವಂಥ ಜಾತ್ರೆ. ಇದ್ರಲ್ಲಿ ಎಲ್ಲ ನಂಗಡ ಕೊಡವ ಮೂಲ ಭಾಷಿಕಂಗ ಮೂಲ ನಿವಾಸಿ ಎಲ್ಲ ಕೂಡಿ ಮಾಡುವಂಥ ಈ ಜಾತ್ರೆಗೆ ಇಲ್ಲಿ ಬಂದು ಕೂಡಿನಂಥ ಎಲ್ಲರೂ ಇಂದು ಈ ಜಾತ್ರೆಗೆ ಕಾಲ್ನಡಿಗೆಲ್ಲ ಬಪ್ಪ. ನಂಗೆ ಈ ಜಾತನ ಇಲ್ಲಿಂದ ಪೋಯ್ತು ವಿರಾಜಪೇಟೆಲ್ಲ ಎಲ್ಲ ಮುಖ್ಯ ಬೀದಿಯಲ್ಲಿ ನಂಗೆ ಮಾಡಿತ್ತು. ಕೊಡವ ಸಮಾಜದಲ್ಲಿ ಬಂದು ಕೂಡುವ ಅಲ್ಲಿ ಊಟೋಪಚಾರನ ಮುಂಜ ನಂಗೆ ಇಂಗಳ ಕಾಕೆ ಪೋಪಂಜಿ ಕದನೂರಲ್ಲಿ ಕದನೂರು ಬಿಟ್ಟು ಬಿಡುವ ಕದನೂರಿಂಜ ಬಾರೆ ಅರಮೇರಿ ಮೈತಾಡಿ ಹಂಗೆಲ್ಲ ಕಾಕೆ ಇಂಗಳ ಕಾಕೆ ಒಪ್ಪಂಜಿ ಕಾಕೋಡ್ ಪರ್ಮುಖತನೆ ಎತ್ತುವ. ಈ ಜಾತ್ರೆ ಏಳನೇ ತಾರೀಕತ್ತನೆ ನಿರಂತರವಾಯ್ತು ನಡಪ. ಈ ಜಾತದಲ್ಲಿ ಬಂತು ಎಲ್ಲರೂ ಕೂಡೋಂಡು ಈ ಜಾತದಲ್ಲಿ ನಂಗೆಲ್ಲರ ಇದೊರು ಕೊಡವ ಕೊಡವಡ ಕೊಡವ ಮೂಲ ಮೂಲ ನಿವಾಸಿಯ ಜಾತ ಇದು ಯಶಸ್ವಿ ಆಂಡು ಯಶಸ್ವಿ ಆಪಕ್ಕೆ ಎಲ್ಲರೂ ಕಾರಣಕರ್ತಲ ಆಂಡು ಅಂಡು ಈ ಮೂಲಕ ನಾನು ಎಲ್ಲರನ್ನ ಕೊಟ್ಟು
ಸರ್, ಇಲ್ಲಿ ಹಿಂದೆ ಥರ ಸ್ಪೆಷಲ್ ಎಂತ ಆಯ್ತು ಮಾಡಿಕೊಂಡು ರಿಸೀವಿಂಗ್
ರಿಸೀವಿಂಗ್ ನಂಗೆ ಎಲ್ಲರೂ ಇಂದು ಇಲ್ಲಿ ಕೂಡಿನಂತ ವಿರಾಜಪೇಟೆಗೆ ಸುತ್ತಮುತ್ತ ಅಡಗನಂತ ವಿರಾಜಪೇಟೆ ಅಡಗನಂತ ಎಲ್ಲ ಕೊಡವ ಕೇರಿಕರ ಒಕ್ಕೂಟ ಪಿಂಜ ಸುತ್ತಮುತ್ತ ಉಳ್ಳಂತ ಎಲ್ಲ ನಂಗಡ ಈ ಕೊಡವ ಬಾಂಧವಂಗ ಎಲ್ಲರೂ ಸಂಘ ಸಂಸ್ಥೆಯ ಎಲ್ಲರೂ ಕೊಡವ ಭಾಷಿಕಂಗ ಎಲ್ಲರೂ ಬಂತು ಇಲ್ಲಿ ಕೂಡಿತ್ತು. ನಂಗೆ ಇಂಗಳಿಗೆ ಬರೋ ಮಾಡೋಕೆ ಇಲ್ಲಿ ನಂಗೆ ತಯಾರಾಯ್ತು ನಿಂದಿತ್ತು. ಹಂಗೆ ಬಂದನು ಉಂಡು ನಂಗೆ ಎಂಗಳ ನಂಗಡೆಲ್ಲ ಹೃದಯಪೂರ್ವಕವಾಯ್ತು ನಂಗೆ ಎಂಗಳ ಸ್ವಾಗತ ಮಾಡುವ. ಅಲ್ಲಿಂದ ಇಲ್ಲಿಂದ ಎಂಗಳ ನಂಗೆ ಕಾಕ್ಕೊಂಡು ಮಿಂಜಕ್ಕೆ ನಡಪ.
ಹಿಂದೆ ಥರ ಸ್ಪೆಷಲ್
ಇಂದು ನಂಗಡ ಕೊಡಗರ ಮೂಲ ನಿವಾಸಿಯ ಎಲ್ಲ ಜನಾಂಗಕಾರ ಆಚೆಂಗಿಯು ನಂಗಡ ಎಲ್ಲಡ ஒரு ಸಂವಿಧಾನಿಕ ಹಕ್ಕೆಂತ ಉಂಡು. ನಂಗಡ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರಂಗ ತಂದಂತ ஒரு ಹಕ್ಕರ ಪೋಲೆ ನಂಗಡ ಉಡುಪಿಕ್ಕು, ನಂಗಡ ತೀನಿಕ್ಕು, ನಂಗಡ ಪಾಜೆಕ್ಕು, ನಂಗಡ ಅಳುತ್ತಿಕ್ಕು ಇದನ್ನೆಲ್ಲ ರಕ್ಷಣೆ ಮಾಡುವಂಥದ್ದು ನಾ ಇಂದು ಈ ಪುಡ್ಚಣಂತ ಈ ಸಂವಿಧಾನ ನಂಗೆ ತಂದಂಥ ஒரு ಬಲ್ಲೆ ಗ್ಯಾರಂಟಿ. ಈಂಡ ಪರವಾಯ್ತು ನಂಗೆಲ್ಲರೂ ಶಾಂತಿಯುತವಾಯ್ತು, ಕಾನೂನಾತ್ಮಕವಾಯ್ತು. ಕುಟ್ಟತಿಂಜ ಕೇರಳತ್ರ ಕುಟ್ಟತಿಂಜ ಮಡಿಕೇರಿ ಕಥನೆ ಪೋಯಿನುಳ್ಳೋ ಇದು ಏದ ಜಾತಿ ಜನಾಂಗತ್ರ ವಿರುದ್ಧ ಮಾಡಿನುಳ್ಳಂಥ ಪಾದಯಾತ್ರೆ ಅಲ್ಲ. ಇದು ನಂಗಡ ஒரு ಹಕ್ಕೆಂತ ಉಂಡು, ಸಂಸ್ಕೃತಿ ಅಂತ ಉಂಡು, ಆಂಡ ಪರವಾಯ್ತು ಮಾಡಿನುಳ್ಳಂಥ ஒரு ಪಾದಯಾತ್ರೆ. ದಯವೆಚ್ಚಿತ್ತು ನಂಗೆ ಮಿಂಜಕ್ಕೂ ಸಂವಿಧಾನ ನಂಗೆ ಎಂತ ಅವ್ರ ಹಕ್ಕು ತಂತು ಆಂಡ ಪರವಾಯ್ತು ಜನಕ್ಕೆ ಅವ್ರ ಅರಿವಿಕೆ ಕೊಡ್ಪಂತ ಕೆಲಸತನ ಮಾಡೋಂಡು ಈ ಪಾದಯಾತ್ರೆ ಚಾಯೊಡೆ ಆಡು ಅಣ್ಣಿಂಡು ನಾನು ಬೋಡಿಯವಿ.
ಸರ್, ದಿನದಿಂದ ದಿನಕ್ಕೆ ಇದು ಬಹಳ ಬೃಹತ್ ಆಕಾರವಾಗಿ ಜನ ಬರ್ತಾ ಇದ್ದಾರೆ, ತಾವಾಗೇ ಬರ್ತಾ ಇದ್ದಾರೆ, ಸಾಗರ ಸಾಗರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಕನ್ನಡದಲ್ಲಿ ಹೇಳ್ಬೇಕು, ಕೊಡೋದಿಲ್ಲ. ಪಾದಯಾತ್ರೆಯಲ್ಲಿ ದಂಡು ತರ ಇಪ್ಪ, ದುಡ್ಡು ಕೊಡ್ತಿದ್ದಕ್ಕೆ ಹಾಕೊಂಡು ಬಪ್ಪಂತ ಜನ ಇಪ್ಪ, ಉಂಜೊಂದು ಐಂಗಡ ಸ್ವಂತ ಮನಸ್ಸಿಂಜ ಬಪ್ಪಂತ ಜನ ಇಪ್ಪ. ಇಂದು ನಂಗಡ ಈ ಪಾದಯಾತ್ರೆ ಏದು ಸಂಘಟನೆ ಆಡು, ಸಂಸ್ಥೆ ಆಡು, ಸಮಾಜ ಆಡು ದಾರು ಅಲ್ಲ, ಬರೀ ಅಖಿಲ ಕೊಡೋ ಸಮಾಜ. ಅಖಿಲ ಕೊಡೋ ಸಮಾಜ ಅಣಕ ಇಡೀ ನಂಗಡ ಕೊಡಗುಲುಳ್ಳಂತ ಎಲ್ಲ ಮೂಲ ನಿವಾಸಿಯಡ ಕೊಡೋ ಸಮಾಜ ಹತ್ರ ஒரு ಆದ್ಯ ஒரு ಸಂಸ್ಥೆ. ಆ ಸಂಸ್ಥೆ ನಂಗಳ ஒரு ಈ ಇಂದು ಪಾದಯಾತ್ರೆಗೆ ಮುತುವರ್ಜಿ ಎಡ್ತಂಡು ಮಿಂಜಕ ನಡ್ಪಕಾಪಕ ಎಲ್ಲ ನಾಡಿಂಜ ಊರಿಂಜ ಜಾತಿ ಜನಾಂಗತ್ರ ಭೇದ ಭಾವ ಇಲ್ಲತ್ತೆ. ಇಂದು ಬರೀ ಕೊಡವಂಡಲ್ಲ, ಕೊಡವ ಪದ್ನೆಟ್ಟು ಮೂಲ ನಿವಾಸಿಯದಾರುಂಡು, ಬಾರೆ ಜನಾಂಗ ಕರೈಕು, ಅದು ನಂಗಡ ಕೊಡವ ಮುಸ್ಲಿಂ ಜನಾಂಗ ಕರೈಕು, ಇಲ್ಲ ಬಾರೆ ಕೊಡವ ಭಾಷಾಭಿಮಾನಿಯ ದಾರಲ್ಲ ಉಂಡು. ಹಾ ಹಂಗೆಲ್ಲರೂ ಸಪೋರ್ಟ್ ಮಾಡಿತ್ತು, ಹಂಗೆಲ್ಲರೂ ಈ ಪಾದಯಾತ್ರೆನ ಮಾಡೇನುಂಡು. ಇದು ಅವರ ಬಲ್ಲೆ ಜನ ಆಂದೋಲನ ನಂಗಡ ಕೊಡಗರ ಇತಿಹಾಸತ್ಲಿಂಡನಾಕಪ್ಪ.
ನಮ್ಮ ಕೊಡವಾಮೆ ಬಾಳೋ ಸಂಘಟನೆ ಕೊಡವರ ಅಸ್ತಿತ್ವದ ಅಳಿ ಉಳಿವಿಗಾಗಿ ಮೊನ್ನೆ ಎರಡನೇ ತಾರೀಕು ಕುಟ್ಟದಿಂದ ನಾವು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜಾಥಾ ಹೊರಟಿದ್ದೀವಿ. ಇವತ್ತು ನಮ್ಮ ಕಾವೇರಿ ಮಾತೆಯ ಮಕ್ಕಳು ಬರ್ತಾ ಇದ್ದಾರೆ. ಅವರು ನಾವು ವಿರಾಜಪೇಟೆ ಕೊಡವ ಪೊಮ್ಮಕ್ಕಡ ಒಕ್ಕೂಟದ ವತಿಯಿಂದ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಬಹಳ ದೊಡ್ಡ ಕಾರ್ಯಕ್ರಮ ಇದು. ಬಹಳ ಒಳ್ಳೆಯ ಒಂದು ಒಂದು ಎಲ್ಲರ ಬೆಂಬಲ ಸಿಗ್ತಾ ಇದೆ. ಆ ಮಾತೆ ಕಾವೇರಿ ಅಮ್ಮೆ ಈ ಒಂದು ಕೊಡಗಿನಲ್ಲಿ ಶಾಂತಿ ನೆಲೆಸುವಂತಾಗಲಿ, ಒಳ್ಳೆಯ ಒಂದು ವಾತಾವರಣ ಬರುವಂತಾಗಲಿ ಅಂತ ಆಶಿಸ್ತಾ ಇದ್ದೀವಿ.
ನಾನು ಅಖಿಲ ಕೊಡವ ಸಮಾಜ ಹತ್ರ treasurer as well as president of Kaveri Education ಸೊಸೈಟಿದ. ಇಂದತ್ರ ಈವೆಂಟ್ ನಂಗಡ ಜಾತ ಕುಟ್ಟತಂಜಿ ಮಡಿಕೇರಿಗೆ ಪೋಪಂತವ್ರು ಜಾತ ಬೆಚ್ಚಂತೆ ನಿಮಗೆ ಎಲ್ಲರಿಗೂ ಗೊತ್ತುಳ್ಳನಿಕೆ ಕಟ್ಟೆ ಮಾಡಲಿ ಆನಂತವ್ರ ಪ್ರಸಂಗ ನಂಗಡ ಕೊಡೋ ಉಡುಪುರ ಮೇಲೆ ಆನಂತ ಅವರು ಬಲ್ಲಿಯವರು ದಬ್ಬಾಳಿಕೆ ಹಿಂಗ ನಂಗಡ ಕೊಡೋ ಉಡುಪು ಉಡ್ತಂಡು ನಂಗಡ ಪ್ರಾಚೀನ ನಂಗಡ ಹೆರಿಟೇಜ್ ಇದು ಬಂದಂತಾನ ಹಿಂಗ ಅಲ್ಲಿ ಮಾಡೋ ಕೈಯಾಣಿನದು ಅವರು ರಿಸ್ಟ್ರಿಕ್ಷನ್ ಉಡಂಜಿ ಅಲ್ಲಿ ಇದು ಜನಾಂಗ ಘರ್ಷಣಕ್ಕೆ ಕಾರಣ ಮಾಡೋಂಜಿ ದಾರ್ಕೆಲ್ಲ ಪೊಜ್ಜಿತ್ತು ಭಾರಿ ಏಸಿಗೆ ಮಾಡಿತ್ತು. ಆಂಡ ಪ್ರಯುಕ್ತ ಹಂಗ ಏನು ಮಾಡಿಚಿ ಜಾತ ಮಾಡಿಚಿ ಮಡಿಕೇರಿಲಿ ಬೋಣುಂಜಿಲ್ಲ ಅದನ್ನು ಅಲ್ಲಿ ಅಲ್ಲಿಗೆ ಸೆಟ್ರೇಟ್ ಮಾಡೋಲಿ ಜೊತೆ ಮಾಡಿತಲೆ ಮುಖಂಡಗಳು ಬಂದಿತ್ತು ಯಾ ದಾರು ಕೈ ಇಟ್ಟಿತ್ತಲೆ. ನೆಕ್ಸ್ಟ್ ಅದಾನ ಪೀಂಜ ಈಗ ನಂಗೆ ಇದಕ್ಕೆ ಜಾತ ಬಿಚ್ಚತ್ತು ಕುಟ್ಟತ್ತಂಜಿ ಮಡಿಕೇರಿಗೆ ನನ್ನ ಏಳು ದಿವಸ ಹತ್ರ ಜಾತ ನಂಗೆ ಸೈಲೆಂಟ್ ಆಯ್ತು, ಡಿಸಿಪ್ಲಿನ್ಡ್ ಆಯ್ತು. ನಂಗಡ ಗ್ರೀವಿಯನ್ಸಸ್ ಎಲ್ಲ ನಂಗೆ ಕಾನಂತ ಗಾಸಿನ ಜನಕ್ಕೆ ಎಲ್ಲರಿಗೂ ಗೊತ್ತು ಮಾಡೋದಕ್ಕೆ ಒಳಗಾಯ್ತು. ನಂಗೆ ಇಂದವರು ಜಾತ ಸೈಲೆಂಟ್ ಆಯ್ತು, ಡಿಸಿಪ್ಲಿನ್ ಆಯ್ತು. ನಂಗೆ ಪೋಯಿನುಂಡು ಆ ಮಾತಾ ಕಾವೇರಮ್ಮೆ ಇಗ್ಗುತಪ್ಪನು ನಂಗಡ ನಂಗಡ ಕುಲ ದೇವಾನು ದೇವತೆಯು ಕೊಡಗಲು ನಂಗಡ ಲೈಕ್ ಮೈಂಡೆಡ್ ಪೀಪಲು ಪ್ಲಸ್ ನಂಗಡ ಪದ್ನೆಟ್ಟು ಜನಾಂಗಕಾರ ಇದಂಗೆಲ್ಲಕ್ಕೂ ಪ್ರೋತ್ಸಾಹ ತಂದಿತ್ತು. ಈ ಮೆಗಾ ಈವೆಂಟ್ ಫುಲ್ ಸಕ್ಸಸ್ ಆಡೋಣ ಎನ್ನುವುದು ನಾನು ನಿಂಗಡ ಮಾಧ್ಯಮದ ಮೇಲೆ ಕೂಡ ನಾನು ಕೇಟೋದಾಯ್ತುಂಡು. ವಂದನೆ, ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.